ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಯೂರಿಯಾ ಗೊಬ್ಬರದ ಪರ್ಯಾಯವಾಗಿ ಸ್ವದೇಶಿ ಉತ್ಪಾದಿತ ನ್ಯಾನೋ ಯೂರಿಯಾ ಗೊಬ್ಬರ ಬಳಸಿ ರೈತರು ಹೆಚ್ಚು ಪ್ರಯೋಜನ ಪಡೆಯಿರಿ ಎಂದು ಕೊಪ್ಪಳ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕ ರುದ್ರೇಶಪ್ಪ ಸಲಹೆ ಕೊಟ್ಟಿದ್ದಾರೆ. ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ರೈತರಿಗೆ ನ್ಯಾನೋ ಯೂರಿಯಾ ಗೊಬ್ಬರವನ್ನು ಡ್ರೋನ್ ಮೂಲಕ ಬಳಸುವ ಪ್ರಾತ್ಯಕ್ಷಿಕ ಮಾಹಿತಿಯನ್ನ ನೀಡಿ ಅವರು ಮಾತನಾಡಿದರು. ವಿದೇಶಿ ಉತ್ಪನ್ನವಾದ ಯೂರಿಯಾ ಗೊಬ್ಬರ ಬಳಕೆಗೆ ಪರ್ಯಾಯವಾಗಿ ರೈತರು ನ್ಯಾನೋ ಯೂರಿಯಾ ಗೊಬ್ಬರ ಬಳಸಲು ಮುಂದಾಗಿ, ವಿಶೇಷವಾಗಿ ಮೆಕ್ಕೆಜೋಳ ಬೆಳೆಗಳಿಗೆ ರೈತರು ಡ್ರೋನ್ ತಂತ್ರಜ್ಞಾನದ ಮೂಲಕ ನ್ಯಾನೋ ಯೂರಿಯಾ ಸಿಂಪಡಣೆ ಮಾಡಿದ್ರೆ ಇನ್ನೂ ಉಳಿತಾಯ ಆಗುತ್ತೆ. ಕರ್ನಾಟಕ ಸರ್ಕಾರ ಇಫ್ಕೊ ಕಂಪನಿ ಜೊತೆ ಸೇರಿ ನ್ಯಾನೋ ಯೂರಿಯಾ ಗೊಬ್ಬರ ಬಳಕೆಯ ಬಗ್ಗೆ ಜಾಗೃತಿ ಮೂಡಿಸಲಾಗ್ತಾ ಇದೆ. ಈ ವರ್ಷ ಜಿಲ್ಲೆಯಲ್ಲಿ 1,20,000 ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ ಬೆಳೆಯಲಾಗ್ತಾ ಇದೆ. ರೈತರು ನ್ಯಾನೋ ಯೂರಿಯಾ ಗೊಬ್ಬರ ಬಳಸಿ ಲಾಭ ಮಾಡಿಕೊಳ್ಳಿ. ನ್ಯಾನೋ ಯೂರಿಯಾ ಡ್ರೋನ್ ಮೂಲಕ ಸಿಂಪಡಣೆ ಮಾಡಲು ಜಿಲ್ಲೆಯಲ್ಲಿ ಇದುವರೆಗೂ 12 ಡ್ರೋನ್ಗಳನ್ನು ಸೊಸೈಟಿಗಳಿಗೆ ಕೊಡಲಾಗಿದೆ. ರೈತರು ಇದರ ಪ್ರಯೋಜನ ಪಡೆಯಿರಿ ಎಂದಿದ್ದಾರೆ. ಯಲಬುರ್ಗಾ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಪ್ರಮೋದ್ ಡಮ್ಮಲ್ ಮಾತನಾಡಿ, ಯೂರಿಯಾ ಗೊಬ್ಬರದ ಅಭಾವ ಹಿನ್ನೆಲೆ ರೈತರು ಇಫ್ಕೋ ಕಂಪನಿಯ ನ್ಯಾನೋ ಯೂರಿಯಾ ಗೊಬ್ಬರ ಬಳಸಿ ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ಉತ್ತಮ ಇಳುವರಿ ಪಡೆಯಿರಿ, ಗೊಬ್ಬರ ಸಿಂಪಡಣೆಗೆ ಡ್ರೋನ್ ಬಳಸಿಕೊಳ್ಳಿ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಂಗಳೂರು ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿ ನಿಂಗಪ್ಪ ಹಿರೇಹಾಳ್, ಇಫ್ಕೋ ಕಂಪನಿ ಪ್ರತಿನಿಧಿ ರಾಘವೇಂದ್ರ, ಸ್ಥಳೀಯ ಕೃಷಿ ಸಹಕಾರ ಸಂಘ ಅಧ್ಯಕ್ಷ ಶರಣಪ್ಪ ಹ್ಯಾಟಿ, ಉಪಾಧ್ಯಕ್ಷ ರಾಮಣ್ಣ ಮ್ಯಾಗಾಳಶಿ ಇತರರು ಉಪಸ್ಥಿತರಿದ್ದರು.
ಈ ಒಂದು ಮೆಕ್ಕೆಜೋಳ ಬೆಳೆಗಳಿಗೆ ಈ ಒಂದು ಡ್ರೋನ್ ಮೂಲಕ ಸಿಂಪಡಣೆ ಮಾಡಿದರೆ ನಮ್ಮ ರೈತರಿಗೆ ಇದು ಒಂದು ಉಪಯುಕ್ತವಾದ ಒಂದು ಯೂರಿಯಾ, ನ್ಯಾನೋ ಯೂರಿಯಾವನ್ನು ಹಾಕುವ ಮುಖಾಂತರ ಈ ಒಂದು ರೈತರಿಗೆ ಇದು ಉಪಯುಕ್ತವಾದ ಒಂದು ಡ್ರೋನ್ ಮುಖಾಂತರ ಮಾಡ್ತಕ್ಕಂಥ ಸಾಧನೆ ಆಗಿದೆ. ನಾನು ಮಾನ್ಯ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ಸಾಹೇಬರಿಗೆ ಮತ್ತು ಕೇಂದ್ರದ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಸಾಹೇಬರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಮಂಗಳೂರು ರೈತರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಏನಪ್ಪಾ ಅಂದ್ರೆ, ಈ ನ್ಯಾನೋ ಯೂರಿಯಾವನ್ನು ಸಿಂಪಡಿಸ ಮಾಡುವ ಮುಖಾಂತರ ಈ ರೈತರಿಗೆ ಏನಂದ್ರೆ, ಸುಮಾರು ಇವತ್ತು ನಾನು ಒಂದು ವಾರದಿಂದ ಈ ಒಂದು ಮಂಗಳೂರಲ್ಲಿ ನೋಡ್ತಾ ಇದ್ದೇನೆ. ಸುಮಾರು ಒಂದು ದಿನಕ್ಕೆ 50-60 ಎಕರೆ ರೈತರು ಹೊಲಗಳಿಗೆ ಹೋಗಿ ಈ ನ್ಯಾನೋ ಯೂರಿಯಾನ ಡ್ರೋನ್ ಮುಖಾಂತರ ಈ ಒಂದು ಬೆಳೆಗೆ ಸಿಂಪಡಣೆ ಮಾಡ್ತಾ ಇದಾರಲ್ಲ, ಇದರ 15 ದಿವಸದಲ್ಲಿ ಇದು ಇಳುವರಿಯನ್ನು ನೋಡಿದ್ರೆ ನಾವು ಗೊಬ್ಬರದ ಮೊರೆ ಹೋಗೋದು ಬೇಡ. ಎಲ್ಲ ರೈತರು ದಯಮಾಡಿ ಈ ಒಂದು ನ್ಯಾನೋ ಯೂರಿಯಾನ ಬಳಕೆ ಮಾಡಿ ಈ ಒಂದು ಇಲಾಖೆಯವರಿಗೆ ನಾವು ಸಹಕಾರ ಕೊಡೋಣ. ಇಫ್ಕೋ ಕಂಪನಿಯವರು ಮಂಗಳೂರು ಗ್ರಾಮಕ್ಕೆ ಬಂದು ರೈತರಿಗೆ ಜಾಗೃತಿ ಮೂಡಿಸಿದ್ದಾರೆ. ನಮ್ಮ AD ಸಾಹೇಬರಾಗಿರ್ಬೋದು, JD ಸಾಹೇಬರಾಗಿರ್ಬೋದು, ನಮ್ಮ ಮಂಗಳೂರಿನ AO ಸಾಹೇಬರಾಗಿರ್ಬೋದು, ಎಲ್ಲ ತಮ್ಮ ಸಿಬ್ಬಂದಿ ವರ್ಗವನ್ನು ಕರ್ಕೊಂಡು ರೈತರ ಜೊತೆ ನಾವಿದ್ದೇವೆ, ನಿಮ್ಮಿಂದ ನಾವಿದ್ದೇವೆ ಅಂತ ಹೇಳಿ ಅವರು ಹೇಳಿದಾರಲ್ಲ, ನಮಗೆ ಅದು ಮನಸಾರೆ ನಾವು ರೈತರ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಈ ಒಂದು ನ್ಯಾನೋ ಗೊಬ್ಬರವನ್ನು ಎಲ್ಲರೂ ಬಳಕೆ ಮಾಡಿ ಅಂತ ಹೇಳಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೇನೆ.
ನಮ್ಮ ಸೊಸೈಟಿ, ಪ್ಯಾಕ್ ಸೊಸೈಟಿ ಅವರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು 100 ಎಕರೆ ಪ್ರದೇಶದಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇದಿನ್ನೂ ಜಾಸ್ತಿ ಆಗಬೇಕು. ನಮ್ಮ ಎಲ್ಲ ಇಡೀ ಜಿಲ್ಲೆಯಲ್ಲಿ ಸುಮಾರು 1,20,000 ಎಕರೆ ಪ್ರದೇಶದಲ್ಲಿ ನಾವು ಈಗ ಮೆಕ್ಕೆಜೋಳ ಬೆಳಿತಿದ್ದೀವಿ. ಎಲ್ಲ ರೈತರು ಈ ಒಂದು ನ್ಯಾನೋ ಯೂರಿಯಾನ ಬಳಕೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ವಿನಂತಿ ಮಾಡ್ತೀನಿ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಈಗ ಯಥೇಚ್ಛವಾಗಿ ಮಳೆ ಆಗುತ್ತಿದ್ದರಿಂದ, ಯೂರಿಯಾದ ಅಭಾವ ಇದ್ದರಿಂದ ಎಲ್ಲ ರೈತ ಬಾಂಧವರು ನ್ಯಾನೋ ಯೂರಿಯಾವನ್ನು ಬಳಸಿ ತಮ್ಮ ಬೆಳೆಗೆ ಅಗತ್ಯವಾದ ಸಾರಜನಕವನ್ನು ಒದಗಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಈ ನ್ಯಾನೋ ಯೂರಿಯಾವನ್ನು ಬೆಳೆ ಹುಟ್ಟಿದ 25ರಿಂದ 30 ದಿನ ಒಂದು ಸಿಂಪಡಣೆ ಮತ್ತು ಅದಾದ ನಂತರ ಒಂದು 20 ದಿನದ ಆನಂತರ ಇನ್ನೊಂದು ಸಿಂಪಡಣೆ ಮಾಡೋದ್ರಿಂದ ಒಳ್ಳೆ ಇಳುವರಿ ತಗೋಬೋದು ಮತ್ತು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇದು ನೇರವಾಗಿ ಸಸಿಯ ಎಲೆಗೆ ಬೀಳ್ತಕ್ಕಂಥದ್ದು. ಇದು ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ. ಇನ್ನು ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡಿದರೆ ಅಂತೂ ತಮಗೆ ಒಳ್ಳೆ ರೀತಿಯ ಇಳುವರಿ ಬರುತ್ತೆ. ಯಾವುದೇ ರೀತಿಯ ಒಂದು 10 ನಿಮಿಷದ ಕಾಲಾವಧಿಯಲ್ಲಿ 1 ಎಕರೆ ಭೂಮಿ ಕವರ್ ಆಗುತ್ತೆ. ಈ ಒಂದು ಎಕರೆಗೆ ಇದು ಒಂದೇನು 500 ml dosage ಏನಿದೆ, ಅದು 1 ಎಕರೆಗೆ ಆಗ್ತಕ್ಕಂಥ ಡೋಸೇಜು. ಅದನ್ನ ಎಲ್ಲ ರೈತರು ಯೂಸ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಅದರ ಉಪಯೋಗ ಪಡಿಬೇಕೆಂದು ಹೇಳುತ್ತೇನೆ. ಧನ್ಯವಾದಗಳು.